ಶ್ರೀ ತಿಮ್ಮಪ್ಪ ಜೋಳದರಾಶಿ ವಕೀಲರು, JJ foundation, JT foundation, ಇವರು ನಿಮ್ಮನ್ನು ಉದ್ದೇಶಿಸಿ ಒಂದೆರಡು ಮಾತುಗಳನ್ನು ಮಾತನಾಡಲಿದ್ದಾರೆ.
ಎಲ್ಲರಿಗೂ ನಮಸ್ಕಾರ. ನಮಸ್ಕಾರ ಹೇಳಿದ್ರೆ ನೀವು ಪ್ರತ್ಯುತ್ತರವಾಗಿ ನಮಸ್ಕಾರ ಹೇಳ್ಬೇಕು. ಯಾವುದೇ ವ್ಯಕ್ತಿ ನಮಸ್ಕಾರ ಅಂದಾಗ ಪ್ರತ್ಯುತ್ತರವಾಗಿ ನಮಸ್ಕಾರ ಅಂದರೆ ಸಂಸ್ಕಾರ ಇದೆ ಅಂತ ಅರ್ಥ. ಕೆಲವು ವ್ಯಕ್ತಿಗಳಿಗೆ ನಮಸ್ಕಾರ ಅಂತ ಇರ್ತೀವಿ, ಸ್ವಲ್ಪ ಅಗೌರವದಿಂದ ಒಂಥರ ದಿಮಾಕಿಂದ ಹೋಗ್ತಿರ್ತಾರೆ. ಅಲ್ಲ, ಆ ಸಂಸ್ಕಾರ ನಮ್ಮ ಸರ್ಕಾರಿ ಶಾಲೆ ವಿದ್ಯಾರ್ಥಿಗಳಲ್ಲಿ. ಯಾವುದೇ ವಿದ್ಯಾರ್ಥಿಗಳಲ್ಲಿ ನಮಸ್ಕಾರ ಅಂದರೆ ನೀವು ಸಂಸ್ಕಾರ ಇರ್ತಕ್ಕಂಥ ವ್ಯಕ್ತಿ. ಆ ಸಂಸ್ಕಾರ ನಮ್ಮ ಸರ್ಕಾರಿ ಶಾಲೆ ಎಲ್ಲ ಶಾಲೆಯಲ್ಲಿ ಇದೆ. ಇದೆ ಅಲ್ಲ? ಎಲ್ಲರಿಗೂ ನಮಸ್ಕಾರ. Very good. ವೇದಿಕೆ ಮೇಲೆ ದಿವ್ಯ ಅಲಂಕಾರ ವಹಿಸ್ತಕ್ಕಂಥ ಗುರುಗಳು ನೋಡಿ, ಆ ಗುರುಗಳು ನಿಮ್ಮ ಶಾಲೆಯಲ್ಲಿ 2000 ವಿಷಯದಲ್ಲಿ SLC ಓದಿರ್ತಕ್ಕಂಥ ಗುರುಗಳು ಈ ಶಾಲೆಗೆ ಬಂದಿದ್ದಾರೆ ಇವತ್ತು 2000ನೇ ವಿಷಯದಲ್ಲಿ. ಆಮೇಲೆ 94 95 ಶ್ರೀಧರ್ ಸ್ವಾಮಿಗಳು ಅವರು ನಿಮ್ಮ ಶಾಲೆಯಲ್ಲಿ 94 95ರಲ್ಲಿ ವಿದ್ಯಾಭ್ಯಾಸ ಮಾಡಿದ್ದಾರೆ. ಈಗ ನೀವು ನೋಡಿ, ವೇದಿಕೆಯಲ್ಲಿ ಮೌಲ್ಯ ಹೆಚ್ಚಾಗೋದು ಈ ಹಳೆ ವಿದ್ಯಾರ್ಥಿಗಳು ಬಂದು ಕೂತು ನಿಮಗೆ ಅವರ ಅನುಭವದ ಮಾತುಗಳನ್ನು ಆಡಿದಾಗ ಈ ವೇದಿಕೆಗೆ ಮೌಲ್ಯ ಹೆಚ್ಚಾಗುತ್ತೆ. ಅರ್ಥ ಆಯ್ತಾ? ಆ ನಿಟ್ಟಿನಲ್ಲಿ ನೀವು ಇರ್ಬೇಕು. ಕೊಟ್ರೇಶನ್ ನನ್ನ ಮಾರ್ಗದರ್ಶಕರು, ಅದು ಸಣ್ಣ ಶಿವರಾಮ್ ರೆಡ್ಡನವರೇ, ಯರಿಸ್ವಾಮಿ ಅವರೇ, ನನ್ನ ಮಾವ, ನನ್ನ ಸಹೋದರ ಚಂದ್ರಶೇಖರ್, ಕೋತಯ್ಯ, ಶಕ್ಷಾಲಿ, ತಿಪ್ಪೇಸ್ವಾಮಿ, ನನ್ನ ಸಹೋದರ ಯರಿಸ್ವಾಮಿ, ಮನೋಜು, ವೇದಿಕೆ ನಿಮ್ಮ ಮುಖ್ಯೋಪಾಧ್ಯಾಯರು ಹಾಗೂ ಶಿಕ್ಷಕರೇ, ನನ್ನ ಪ್ರೀತಿಯ ಮುದ್ದು ಮಕ್ಕಳೇ, ಸಿಂಧವಾಳ್ ಸರ್ಕಾರಿ ಶಾಲೆಗೆ ತನ್ನದೇ ಆದ ಒಂದು ಪ್ರತೀತಿ ಇದೆ. ಸಾರಿ, ಸಿಂಧವಾಳಿಂದ ಬಂದಿದ್ದೀನಿ, ಸಾರಿ, ಸಿಂಧವಾಳ ಅಂತ ಬಾಣಾಪುರ ಶಾಲೆಗೆ ತನ್ನದೇ ಆದ ಮೌಲ್ಯ ಇದೆ, ತನ್ನದೇ ಆದ ಒಂದು ವಾಡಿಕೆ ಇದೆ. ನೋಡಿ, ಇದೇ ಗ್ರಾಮದ ಒಬ್ಬ ಬೆಣಕಲ್ ಗ್ರಾಮದ ಯುವಕ ಶಿವಪ್ಪ ಅಂತ ನಮ್ಮ ಜೂನಿಯರ್ AC ಆಗಿದ್ದಾರೆ. AC ಮುಂದಿನ ದಿನದಲ್ಲಿ DC ಆಗ್ತಾರೆ. ಜೋರಾದ ಚಪ್ಪಾಳೆ ಹೊಡೆದ್ರೆ. ಇದೇ ಶಾಲೆಯಲ್ಲಿ ಓದಿರ್ತಕ್ಕಂಥವ್ರು ಅವರೊಬ್ಬ ಆರ್ಟ್ ಇಂಜಿನಿಯರ್ ಅಂತ. ಆಮೇಲೆ ಇದೇ ಶಾಲೆಯಲ್ಲಿ ಓದಿರ್ತಕ್ಕಂಥ ಶರಣರು ತಾತನವರು.
ಮಹೇಂದ್ರ ಮಣಿ ಅಂತೇಳಿ.
ಎಲ್ಲಿದ್ದಾರೆ?
DC sir, ಈಗ ಕರ್ಚೇಡು.
IAS.
IAS.
ನೋಡಿ, ಅವ್ರು ಯಾರು? ಮಣಿನ?
ಮಹೇಂದ್ರ ಮಣಿ.
ಮಹೇಂದ್ರ ಮಣಿ ನೋಡಿ, ಮಹೇಂದ್ರ, ಸಾರಿ, ಇವರು ಲಿಂಗಮೂರ್ತಿ. ಹಾ, ಗೊತ್ತು ಗೊತ್ತು, ನಮ್ಮ ಕರ್ಚೇಡು ಕೃಷ್ಣ ಬ್ರದರ್. ನೋಡು, ಇದೇ ಶಾಲೆ ಓದಿರ್ತಾರೆ ನೋಡಿ. ಇದೇ ಶಾಲೆಯಲ್ಲಿ ಓದಿರ್ತಕ್ಕಂಥ ಲಿಂಗಮೂರ್ತಿ ಅಂತ ZP CO ಆಗಿದ್ರು, IAS officer. ನೋಡಿ, ಸರ್ಕಾರಿ ಶಾಲೆಯಲ್ಲಿ ಓದಿರ್ತಕ್ಕಂಥ ವಿದ್ಯಾರ್ಥಿಗಳು ಯಾರಿಗೆ ಕಡಿಮೆ ಇಲ್ಲ.
ನಾವು ಎಲ್ಲ ವಿಷಯದಲ್ಲಿ ದೇಶವನ್ನು ಆಳೋದ್ರಿಂದ ದೇಶವನ್ನು ಮುನ್ನಡೆಸ್ತಕ್ಕಂಥ ಎಲ್ಲ IAS IPS ಅಧಿಕಾರಿಗಳು ಸರ್ಕಾರಿ ಶಾಲೆಯ ವಿದ್ಯಾರ್ಥಿಗಳೇ. ಇದು ವೇದಿಕೆಯಲ್ಲಿ ಇರ್ತಕ್ಕಂಥ ಎಲ್ಲರೂ ಸರ್ಕಾರಿ ಶಾಲೆ ವಿದ್ಯಾರ್ಥಿಗಳು. ನೋಡಿ, ಇದೆಲ್ಲ ನಿಮ್ಮ ಸಂಪನ್ಮೂಲ ವ್ಯಕ್ತಿಗಳಿದಾರಲ್ಲ, ಶಿಕ್ಷಕರು ನಿಜವಾಗ್ಲೂ ಮೌಲ್ಯಯುತವಾದರು. ಖಾಸಗಿ ಶಾಲೆಗೆ ಜಾಯ್ನ್ ಆಗ್ಬೇಕಂದ್ರೆ ಶಿಕ್ಷಕರು ಬಹಳ ಸರಳ. ಒಂದು ಡಿಗ್ರಿನಲ್ಲಿ B.Ed M.Ed ಏನೋ ಮಾಡಿಕೊಂಡು ಒಂದು 50% ಬಂದ ತಕ್ಷಣ ಅವ್ರು ಅಪಾಯಿಂಟ್ ಆಗ್ತಾರೆ ಖಾಸಗಿ ಶಾಲೆಯಲ್ಲಿ. ನಿಮ್ಮ ಶಾಲೆಗಳಿಗೆ ಅಪಾಯಿಂಟ್ ಆಗ್ಬೇಕಂದ್ರೆ ಮೋರ್ ದೆನ್ 90% ಹೋಗ್ಬೇಕು. ಟೆಟ್ ಎಕ್ಸಾಮ್ ಬರಬೇಕು, TET ಬರಬೇಕು, ಎಂಟ್ರೆನ್ಸ್ ನಿಜವಾಗ್ಲೂ ಬಹಳ ಕಷ್ಟ. ಎಷ್ಟು ಸಂಪನ್ಮೂಲ ವ್ಯಕ್ತಿಗಳಿದ್ದಾಗ ಅಷ್ಟು ಪರ್ಸೆಂಟೇಜ್ ಪಡ್ಕೊಳ್ಳೋಕೆ ಸಾಧ್ಯ. ಅಂತ ಸಂಪನ್ಮೂಲಗಳ ವ್ಯಕ್ತಿಗಳಿಂದ ವಿದ್ಯೆ ಧಾರೆ ಮಾಡ್ತಾರೆ ಅವರು. ವಿದ್ಯೆ ಧಾರೆ ಮಾಡಿದಾಗ ಸ್ವೀಕಾರ ಮಾಡೋದು ಬಹಳ ಮುಖ್ಯ. ನೋಡಿ, ಇಲ್ಲಿ ಬಹುಸಂಖ್ಯಾತರು ಪ್ರಮುಖವಾಗಿ ಮಹಿಳೆಯರಿದ್ದಾರೆ. ಹೆಣ್ಣೊಂದು ಕಲಿತರೆ ಆ ಶಾಲೆ ತೆರೆಯುವ ನಿಟ್ಟಿನಲ್ಲಿ ನೀ ಹೆಣ್ಣೊಂದು ಕಲಿಬೇಕು, ಈ ಹೆಣ್ಣುಗಳು ಶಾಲೆ ತೆಗಿಬೇಕು. ಬಾಣಾಪುರ ಗ್ರಾಮದ ವಿದ್ಯಾರ್ಥಿನಿಯರು ಹಾಗೂ ವಿದ್ಯಾರ್ಥಿಗಳು, ಅದು ವಿಶೇಷವಾಗಿ ವಿದ್ಯಾರ್ಥಿನಿಯರು ಶಾಲೆ ತೆರೆಯುವುದು ನಿಟ್ಟಿನಲ್ಲಿ ಕೆಲಸ ಮಾಡ್ತಕ್ಕಂಥ ಕೆಲಸಕ್ಕೆ ಕೈ ಹಾಕ್ಬೇಕು. ಹಾಕ್ತೀರಾ? ಏನೋ ಗುರಿ, ದೊಡ್ಡ ದೊಡ್ಡ ಗುರಿಗಳು ಇಟ್ಕೊಂಡಿದ್ದೀರಾ? ನೋಡಿ, ಜೀವನದಲ್ಲಿ, ವಿದ್ಯಾರ್ಥಿ ಜೀವನದಲ್ಲಿ ಮುಂದೆ ಗುರಿ, ಹಿಂದೆ ಗುರು. ಗುರು ಸ್ಥಾನಗಳನ್ನು ನಿಮ್ಮ ಶಿಕ್ಷಕರು ತುಂಬಿಟ್ಟಿದ್ದಾರೆ. ಗುರಿಯನ್ನು ಬಹಳ ವಿಶಾಲವಾಗಿ ಕಾಣ್ಬೇಕು. ದೊಡ್ಡ ಗುರಿಯನ್ನು ಇಟ್ಕೋಬೇಕು, ಸಣ್ಣ ಗುರಿ ಇಟ್ಕೋಬಾರದು. ನಾನು ದೊಡ್ಡ ವೀರ ಯೋಧ ಆಗ್ತೀನಿ, IAS ಆಗ್ತೀನಿ, IPS ಆಗ್ತೀನಿ, ಫೈರ್ ಡಿಪಾರ್ಟ್ಮೆಂಟಲ್ಲಿ ದೊಡ್ಡ ದೊಡ್ಡ ಏನು ಕನಸನ್ನು ನನಸು ಮಾಡುವ ನಿಟ್ಟಿನಲ್ಲಿ ದೊಡ್ಡ ಕನಸನ್ನು ಇಟ್ಕೊಂಡು ಹೋಗ್ತಕ್ಕಂಥ ಕೆಲಸವನ್ನು ನಮ್ಮ ಶಾಲೆ ವಿದ್ಯಾರ್ಥಿಗಳು ಆಗ್ಬೇಕು. ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಆ ನಿಟ್ಟಿನಲ್ಲಿ ಕನಸು ಇಟ್ಕೊಂತೀರಾ? ನೋಡಿ ವಿದ್ಯಾರ್ಥಿಗಳೇ, 21ನೇ ತಾರೀಕು SSLC ವಿದ್ಯಾರ್ಥಿ ನಿಮ್ಮ ಎಕ್ಸಾಮ್ ಪ್ರಾರಂಭ ಆಗುತ್ತೆ. ಎಕ್ಸಾಮ್ ಹೆಂಗಿರ್ಬೇಕಂದ್ರೆ, ಎಕ್ಸಾಮಲ್ಲಿ ಯಾವ ಥರ ಸ್ಥಿತಿ ಇರ್ಬೇಕಂದ್ರೆ ಹಬ್ಬದ ವಾತಾವರಣ ಸೃಷ್ಟಿ ಮಾಡ್ತಕ್ಕಂಥ ಕಲ್ಪಿತವನ್ನು ನೀವು ಕಲ್ಪನೆ ಮಾಡ್ಕೋಬೇಕು. ಹಬ್ಬದ ವಾತಾವರಣ ಮನೆಯಲ್ಲಿ, ನಮ್ಮ ಗ್ರಾಮದಲ್ಲಿ ಹಬ್ಬ ಇದ್ದಾಗ ಯಾವ ಥರ ಸುಖಕರವಾಗಿರ್ತವೋ, ಯಾವ ಥರ ಸಂತೋಷವಾಗಿ ಪಾಲ್ಗೊಳ್ತೀವೋ, ಹಬ್ಬದ ದಿನದಂದು ನಾನು ಎಕ್ಸಾಮ್ ಹಾಲ್ಗೆ ಹೋಗ್ತಾ ಇದ್ದೀನಿ ನನ್ನ ಮನವರಿಕೆ ನಿಮ್ಮ ಮೈಂಡಲ್ಲಿ ಇರ್ಬೇಕು. SSLCನಲ್ಲಿ ಕನ್ನಡದಲ್ಲಿ ಎಷ್ಟು ಪ್ರಶ್ನೆಗಳು ಇರ್ತಾವ ಗೊತ್ತಾ? ಪ್ರಶ್ನೆ ಪತ್ರಿಕೆಯಲ್ಲಿ ಎಷ್ಟು ಇರ್ತಾವ? 45 ಪ್ರಶ್ನೆಗಳು ಇರ್ತಾವ. ಬೇರೆ ಸಬ್ಜೆಕ್ಟ್ ಅಲ್ಲಿ 35, 38. ನೋಡಿ, ಎಕ್ಸಾಮ್ ಹಾಲ್ಗೆ ಹೋದ ತಕ್ಷಣ ಪ್ರಥಮವಾಗಿ 45 ಕನ್ನಡ ಪ್ರಶ್ನೆ ಪತ್ರಿಕೆ ಕೊಟ್ಟಾಗ 45 ಪ್ರಶ್ನೆಗಳನ್ನು ದೀರ್ಘವಾಗಿ ಓದ್ಬೇಕು. ಓದ ತಕ್ಷಣ ಒಂದು 2 ಮಿನಿಟ್ಸ್ ಕೂತಿದ ತಕ್ಷಣ ಪ್ರಶ್ನೆ ಪತ್ರಿಕೆಯನ್ನು ನೀಟಾಗಿ ಓದ್ಬೇಕು. ಓದಿದ ನಂತರ ಪ್ರಶ್ನೆ ಪತ್ರಿಕೆಗಳಲ್ಲಿ ನಿಮಗೆ ಬರ್ತಕ್ಕಂಥ ಬಹಳ ಸರಳವಾಗಿ ನಿನಗೆ ಇಷ್ಟವಾಗ್ತಕ್ಕಂಥ ಪ್ರಶ್ನೆಯನ್ನು ಚೂಸ್ ಮಾಡಿಕೊಂಡು ಪ್ರಶ್ನೆಗೆ ಬಹಳ ಮುದ್ದಾಗಿ, ನಾಲ್ಕೇನಿರಲಿ ಬಹಳ ಮುದ್ದಾಗಿರ್ಬೇಕು. ಸಮಸ್ಯೆ, ಸಮಸ್ಯೆಗೆ ಪರಿಹಾರ. ಯಾವುದೇ ಕೆಲಸದಲ್ಲಿ ಸಮಸ್ಯೆ, ಸಮಸ್ಯೆಗೆ ಪರಿಹಾರ. ಆ ಪ್ರಶ್ನೆಗೆ ಉತ್ತರ ಬಹಳ ಚಿಕ್ಕದಾಗಿ ಚೊಕ್ಕವಾಗಿರ್ಬೇಕು.
ಹಾಗಾದಾಗ ಮಾತ್ರ ನೀವು ವ್ಯಾಲ್ಯೂಯೇಷನ್ ಮಾಡ್ತಕ್ಕಂಥ ಒಬ್ಬ ಗುರುಗಳು ಬಹಳ ನೀಟಾಗಿ ಸುಂದರವಾದ ಅಕ್ಷರಗಳು, ಸುಂದರವಾದ ಪದಗಳ ಜೋಡಿನ ಮನದಟ್ಟಿಟ್ಕೊಂಡು ನಿಮ್ಗೆ ಅಂಕ ಕೊಡ್ತಾರೆ. ಆ ನಿಟ್ಟಿನಲ್ಲಿ ಪ್ರಥಮವಾಗಿ ಕೆಲಸ ಮಾಡಬೇಕು. ತದನಂತರ ನಿಮ್ಗೆ ಯಾವ ಪ್ರಶ್ನೆ ಅರೆಬರೆ ಸ್ವಲ್ಪ ಮೈಂಡಲ್ಲಿರ್ತಕ್ಕಂಥ ಗೊಂದಲ ನಿವಾರಿಸ್ತಕ್ಕಂಥ ಪ್ರಶ್ನೆಗಳನ್ನು select by two by two by two ಮಾಡ್ತಾ ಹೋಗ್ಬೇಕು. ಅವಾಗ ನಿಮಗೆ ಎಕ್ಸಾಮನ್ನ ಭಯವು ದೂರ ಆಗ್ಬೇಕು. ವಿದ್ಯಾರ್ಥಿಗಳೇ, ನೀವು ಇಷ್ಟಪಟ್ಟು ಹೋಗ್ಬೇಕು. ಓದುವ ವಿಧಾನ ಇದೆಯಲ್ಲ, ಇಷ್ಟಪಡ್ಬೇಕು, ಕಷ್ಟಪಟ್ಟು ಓದಬಾರ್ದು. ಈ ನಿಮ್ಮ ಗುರುಗಳು ಹೇಳಿದ ಹಾಗೆ 5-6 ತಾಸು ನಿಮ್ಗೆ ಬೋಧನೆ ಮಾಡಿದ ನಂತರ ಮನೆಗೆ ನಿಮ್ಮ ಪಠ್ಯಪುಸ್ತಕಗಳನ್ನು ಮೂಲಿಗೆ ಹಾಕಿ ಸುಮ್ಮನೆ ಟೈಮ್ ಪಾಸ್ ಮಾಡೋದಲ್ಲ. ವಿದ್ಯಾರ್ಥಿ ಜೀವನ, student life is golden life. Student life golden life ಆಗ್ಬೇಕಂದ್ರೆ ನೀವು ದಿನನಿತ್ಯ ದಿನನಿತ್ಯ ಜೀವನದಲ್ಲಿ ವಿದ್ಯೆಗೆ ಹೆಚ್ಚಿನ ಸಮಯವನ್ನು ಮುಡುಪಾಗಿಡ್ಬೇಕು. ಮುಡುಪಾಗಿಟ್ಟಾಗ ಮಾತ್ರ ನಿಮ್ಮ ಜೀವನ ಬಂಗಾರದ ಬದುಕಾಗುತ್ತೆ. ಎಲ್ಲಿಯವರೆಗೂ ವಿದ್ಯಾರ್ಥಿಗಳ ಜೀವನವನ್ನು, ನಿಮ್ಮ ಸಮಯವನ್ನು ಎಕ್ಸಾಮ್ಗೆ, ಪಠ್ಯೇತರ ಚಟುವಟಿಕೆ ಮೀಸಲಿಡಲ್ವೋ ನಿಮ್ಮ ಜೀವನವು ಸುಖಕರವಾಗಿರಲ್ಲ. ವಿದ್ಯಾರ್ಥಿಗಳ ಜೀವನವನ್ನು ಸುಖಕರವಾಗಿಟ್ಟುವ ನಿಟ್ಟಿನಲ್ಲಿ ಅಂದ್ರೆ ವಿದ್ಯಾರ್ಥಿ ಜೀವನದಲ್ಲಿ ನಿಮ್ಮ ಪಠ್ಯ ಪುಸ್ತಕಗಳು ಹಾಗೂ ಪಠ್ಯೇತರ ಚಟುವಟಿಕೆಯಲ್ಲಿ ಅತ್ಯಂತ ಜಾಸ್ತಿ ಪ್ರಕ್ರಿಯೆಯಲ್ಲಿ ಇರಬೇಕು. ಅದರ ಜೊತೆಗೆ ನಿಮ್ಮ ಶಾಲೆಗೆ ಬಂದ ತಕ್ಷಣ ವೇದಿಕೆ ಮೇಲೆ ಇರ್ತಕ್ಕಂಥ ಯಾವುದೇ ವೇದಿಕೆ ಕಾರ್ಯಕ್ರಮ ಆದಾಗ ನಿರ್ಗಳವಾಗಿ ತಪ್ಪೋ ಒಪ್ಪೋ ಮಾತಾಡ್ತಕ್ಕಂಥ ಶಕ್ತಿಯನ್ನು ನಿಮ್ಮ ಶಾಲೆ ಮುಖಾಂತರ ಕಲಿಬೇಕು. ನಾನು ದೊಡ್ಡ ಭಾಷಣ ಮಾಡಕ್ ಬರಲ್ಲ. ಎದಕ್ಕೆ ಬರಲ್ಲ ಅಂದ್ರೆ ನಾನು ವಿದ್ಯಾರ್ಥಿ ಜೀವನದಲ್ಲಿ ವೇದಿಕೆ ಮೇಲೆ ಮಾತಾಡಕ್ ಭಯ ಪಡ್ತಾ ಇದ್ದೆ. ಭಯಪಟ್ಟಾಗ ನನ್ನ ಮೈಂಡಲ್ಲಿ ಇರ್ತಕ್ಕಂಥ ಎಲ್ಲ ವಿಷಯಗಳು ಮರ್ಚಿಕೆ ಆಗ್ತಾ ಇದ್ವು. ನೋಡು, ನಮಗೊಂದು ನಾಚಿಕೆಗೇಡಿನ ಸಂಗತಿ, ನಾನು 98 SLC ಚೇಳುಗುರುಕಿನಲ್ಲಿ ಹೋದಾಗ ನಾನು ಆರ್ಡಿನರಿ ಪಾಸ್ ಆದೆ. ಆರ್ಡಿನರಿ ಪಾಸ್ ಆಗಿಲ್ಲ, ನಾನು ಈ ದೇಶದಲ್ಲಿ ರಾಜ್ಯದಲ್ಲಿ ದೊಡ್ಡ ಹುದ್ದೆಯಲ್ಲಿ ಇರ್ತಾ ಇದ್ದೆ. ನನಗೆ ಸಣ್ಣ ಕೊರಗು ಇದೆ, ನಾನು ವಿದ್ಯಾರ್ಥಿ ಜೀವನದಲ್ಲಿ ನಾನು ಸಮಯವನ್ನು ಮುಡುಪಾಗಿಟ್ಟಿಲ್ಲ. ಮುಡುಪಾಗಿ ಏನಕ್ಕೆ ಇಟ್ಟಿಲ್ಲ ಅಂದ್ರೆ ನಾವು ಕಡು ಬಡತನದಿಂದ ಬಂದ ವ್ಯಕ್ತಿಗಳು. 9 ಗಂಟೆವರೆಗೆ ಶಾಲೆಯಲ್ಲಿ ನಮ್ಮ ಹೊಲದಲ್ಲಿ ಕೆಲಸ ಮಾಡಿ, ತಂದೆಗೆ ಅನುಕೂಲವಾದ ನಿಟ್ಟಿನಲ್ಲಿ ಕೆಲಸ ಮಾಡಿ ಶಾಲೆಗೆ ಹೋಗ್ತಾ ಇದ್ವಿ. ನಿಮಗೆಲ್ಲ ಡ್ರೆಸ್, ಬ್ಯೂಟಿಫುಲ್ ಡ್ರೆಸ್ ಇದೆ. ನಮ್ಗೆ ಒಂದೇ ಡ್ರೆಸ್ ಇತ್ತು. ನಮಗೆ ಇಸ್ತ್ರಿ ಪೆಟ್ಟಿ ತಗೊಳ್ಳೋಕ್ಕೆ ಶಕ್ತಿ ಇದ್ದಿಲ್ಲ. ಅದು ಒಂದು ಚೆಂಬಿನಲ್ಲಿ ಇದ್ದಲು ಹಾಕೊಂಡು ಇಸ್ತ್ರಿ ಮಾಡ್ಕೊಂಡು ಹೋಗ್ತಿದ್ವಿ. ಶಿಸ್ತಿರ್ಬೇಕು ವಿದ್ಯಾರ್ಥಿಗಳೇ. ಶಿಕ್ಷಣದ ಜೊತೆಗೆ ಸಂಸ್ಕಾರ. ಸಂಸ್ಕಾರ ಹೆಂಗಿರ್ಬೇಕಂದ್ರೆ ಬೆಳಗ್ಗೆ ಎದ್ದ ತಕ್ಷಣ ನೀಟಾಗಿ ಮುಖ ತೊಳ್ಕೊಂಡು ಸ್ನಾನ ಆದ ತಕ್ಷಣ ತಂದೆ ತಾಯಿಗೆ ನಮಸ್ಕಾರ ಮಾಡಬೇಕು. ತಂದೆ ತಾಯಿಗೆ ನಮಸ್ಕಾರ ನೋಡಿ, ತಂದೆ ತಾಯಿ ನಿಮ್ಮ ಗುರುಗಳು ನಿಮ್ಮ ಜೀವನವನ್ನು ಬದಲು ಮಾಡತಕ್ಕಂಥ ಪ್ರಮುಖ ಘಟ್ಟ, ಪ್ರಮುಖ ವ್ಯಕ್ತಿಗಳವರು. ತಂದೆ ತಾಯಿಗಳಿಲ್ಲ ಅಂದ್ರೆ ನಿಮ್ಮ ಶಾಲೆಗೆ ಕಳಿಸ್ಲಿಕ್ಕೆ ವ್ಯಕ್ತಿಗಳಿಲ್ಲ. ಶಾಲೆಗೆ ಬಂದ ತಕ್ಷಣ ನಿಮ್ಮ ಗುರುಗಳಿಗೆ ಎಲ್ಲರಿಗೆ ನಮಸ್ಕಾರ ಮಾಡಬೇಕು. ಆ ಸಂಸ್ಕಾರ ಬರ್ಬೇಕು. ನಮಸ್ಕಾರ ಮಾಡ್ತಕ್ಕಂಥ ಸಂಸ್ಕಾರ ಬಂದಾಗ ನಿಮ್ಮ ವಿದ್ಯಾರ್ಥಿ ಜೀವನವು ಬಂಗಾರದ ಬದುಕಾಗುತ್ತೆ. ಆ ನಿಟ್ಟಿನಲ್ಲಿ ಎಲ್ಲರೂ ಕೆಲಸ ಮಾಡ್ತೀರಾ? ಗುರುಗಳನ್ನ ಗೌರವಯುತವಾಗಿ ಕಾಣ್ತೀರಾ? ಈ ಶಾಲೆಗೆ ಕೀರ್ತಿ ಪತಾಕೆಯನ್ನು ತರ್ತೀರಾ? ವಿದ್ಯಾರ್ಥಿಗಳೇ, ಕೀರ್ತಿ ಪತಾಕೆಯನ್ನು ತರಬೇಕಂದ್ರೆ ನಮ್ಮ ಈ ಹಿಂದೆ ಇರ್ತಕ್ಕಂಥ ಹಲವಾರು ರೀತಿ ಸರ್ಕಾರಿ ಶಾಲೆಯಲ್ಲಿ ಓದಿರ್ತಕ್ಕಂಥ ನೋಡಿ, ಮಾಜಿ ಪ್ರಧಾನಿ ದೇವೇಗೌಡರು ಭಾರತ ದೇಶಕ್ಕೆ ಮಾಜಿ ಪ್ರಧಾನಿಗಳು. ಅವ್ರೇನು ಖಾಸಗಿ ಶಾಲೆಯಲ್ಲಿ ಓದಿಲ್ಲ, ಸರ್ಕಾರಿ ಶಾಲೆಯಲ್ಲಿ, ಹಾಸನ ಯಾವುದೋ ಒಂದು ಹಳ್ಳಿನಲ್ಲಿ ಸರ್ಕಾರಿ ಶಾಲೆಯಲ್ಲಿ ಓದಿ ಭಾರತದ ಮಾಜಿ ಪ್ರಧಾನಿಗಳು, ಧೀಮಂತ ನಾಯಕರು. ಭಾರತ ದೇಶದಲ್ಲಿ ಕರ್ನಾಟಕದವರು ಪ್ರಧಾನಮಂತ್ರಿ ಆಗ್ತದೆ ಅಂತ ಹೇಳಿದ್ರೆ ಅದು ಸರ್ಕಾರಿ ಶಾಲೆ ಕೊಟ್ಟಿರ್ತಕ್ಕಂಥ ಕೊಡುಗೆ. ಅದೇ ರೀತಿಗೆ ಡಾಕ್ಟರ್ BR Ambedkar ಕಡು ಬಡತನದಿಂದ ಬಂದ ವ್ಯಕ್ತಿ. ಕಡು ಬಡತನದಿಂದ ಅವರು ಒಂದು ಲೈಟ್ ಹಾಕೊಂಡು ಶಾಲೆಯಲ್ಲಿ ಓದ್ತಕ್ಕಂಥ ಶಕ್ತಿ ಇಲ್ಲ, ಲೈಟ್ ಹಾಕೊಂಡು ಮನೆಯಲ್ಲಿ ಓದ್ತಕ್ಕಂಥ ಶಕ್ತಿ ಇಲ್ಲ, ಊಟಕ್ಕೆ ಕೊರತೆ ಇದೆ, ಅಸ್ಪೃಶ್ಯತೆ ಜೊತೆಗೆ ಹಸಿವು, ಎರಡು ದೊಡ್ಡ ಸಮಸ್ಯೆಗಳನ್ನು ಬದಿಗಿಟ್ಟು 34 PhD ತಗೊಂಡಿದ್ದಾರೆ ಅವರು, 34 ಡಿಗ್ರಿಗಳನ್ನು ತಗೊಂಡಿದ್ದಾರೆ. ಅದಕ್ಕೆ ನೀವು ಅಂಥ ವ್ಯಕ್ತಿಗಳನ್ನು ಉದಾಹರಣೆ ತಗೋಬೇಕು. ಅದೇ ರೀತಿ ಡಾಕ್ಟರ್ APJ Abdul Kalam ಅವ್ರು ಗೊತ್ತಾ? ಯಾರವರು? ಸೈಂಟಿಸ್ಟ್ ಜೊತೆಗೆ
ಭಾರತದ ಕ್ಷಿಪಣಿ ಪಿತಾಮಹ.
ಯಾರಮ್ಮ?
ಭಾರತದ ಕ್ಷಿಪಣಿ ಪಿತಾಮಹ.
ಅದರ ಜೊತೆಗೆ ಭಾರತದ ಮಾಜಿ ರಾಷ್ಟ್ರಪತಿಗಳು, ಭಾರತದ ಪ್ರಥಮ ಪ್ರಜೆ, ಭಾರತವನ್ನು ಪ್ರಧಾನಮಂತ್ರಿಗಳಿನ ಬಹಳ ಮುಖ್ಯವಾದ ಹುದ್ದೆ ಅಂದ್ರೆ ಪ್ರಥಮ ಪ್ರಜೆ. ಅವರು ಸರ್ಕಾರಿ ಶಾಲೆಯಲ್ಲಿ ಓದಿರ್ತಕ್ಕಂಥವ್ರು. ಸರ್ಕಾರಿ ಶಾಲೆಯಲ್ಲಿ ಓದಿ ಬಡವರಿಗೆ ಪೂರಕವಾದ ಕೆಲಸವನ್ನು ದೇಶಕ್ಕೆ ಮಾಡಿರ್ತಕ್ಕಂಥ ವ್ಯಕ್ತಿ ಅಬ್ದುಲ್ ಕಲಾಂ ಅವರು. ಅರ್ಥ ಆಯ್ತಾ? ಈಗ ದ್ರೌಪದಿ ಮುರ್ಮು ಅಂತ ಯಾರು ಗೊತ್ತಾ? ರಾಷ್ಟ್ರಪತಿಗಳು. ಭಾರತದ ಮಹಿಳೆ ನೋಡು, ದೊಡ್ಡ ಮಹಿಳೆ ಅವರು. ಮಹಿಳೆಗೆ ಎಷ್ಟು ಶಕ್ತಿ ಇದೆ ಅನ್ನೋದಕ್ಕೂ ಅವ್ರು ನೋಡಿ, ಅವ್ರು ಯಾವ ವಿಚಾರಗಳು ತಗೊಂಡಿಲ್ಲ, ಅವ್ರದ್ದು ಇರ್ತಕ್ಕಂಥ ವಿದ್ಯೆಯನ್ನು ಪರಿಗಣನೆ ತಗೊಂಡು ಅವ್ರು ರಾಷ್ಟ್ರಪತಿ ಆಗಿದ್ದಾರೆ. ಅರ್ಥ ಆಯ್ತಾ? ವಿದ್ಯೆಯಿಂದ ಏನಾದ್ರೂ ಮಾಡಕ್ ಸಾಧ್ಯ. ದುಡ್ಡೇ ದೊಡ್ಡಪ್ಪ, ಅವರಪ್ಪ ವಿದ್ಯೆ ಅವರಪ್ಪ. ಈ ಪ್ರಪಂಚದಲ್ಲಿ ದುಡ್ಡಿಗೆ ಬಹಳ ಪ್ರಾಧಾನ್ಯತೆ ಕೊಡ್ತಾರೆ. ಆದರೆ ದುಡ್ಡಿಗೆ ಪ್ರಾಧಾನ್ಯತೆ ಕೊಡೋದರ ಒಟ್ಟಿಗೆ ಅವರಪ್ಪ, ಆ ದುಡ್ಡಿಗೆ ಅಪ್ಪನೇ ವಿದ್ಯೆ. ವಿದ್ಯೆ ಇದ್ದವನ ಮುಖವನ್ನು ಮುದ್ದು ಬರುವಂತಿಕ್ಕು, ವಿದ್ಯೆ ಇಲ್ಲದವನ ಮುಖವನ್ನು ಆಳೂರು ಅದ್ದಿನಂತಿಕ್ಕು ಸರ್ವಜ್ಞ. ನೋಡಿ, ಸರ್ವಜ್ಞರು ಯಾವ ತರ ಹೇಳಿದ್ದಾರೆ. ವಿದ್ಯೆ ಕೀರ್ತಿಮಾನವ, ಛಂದಸ್ಸು, ಪ್ರೇಯಸ್ಸು, ನಿಮ್ಗೆ ಒಂಥರ ತೇಜಸ್ಸು ಬರುತ್ತೆ. ವಿದ್ಯೆ ಯಾವ ಮುಖದಲ್ಲಿರುತ್ತೋ ಆ ಮುಖದಲ್ಲಿ ತೇಜಸ್ಸು ಇರುತ್ತೆ. ವಿದ್ಯೆ ಯಾರ ಮುಖದಲ್ಲಿರುತ್ತೋ ಅವ್ರ ಮುಖವು ಒಂಥರ ಡೌನ್ ಆಗಿರುತ್ತೆ. ನಾನು ಇಷ್ಟು ಶಾಂತಿಯುತವಾಗಿ, ಇಷ್ಟು ಕ್ರಾಂತಿಯಿಂದ ಇದ್ರೆ ನನ್ನಲ್ಲಿ ಇರ್ತಕ್ಕಂಥ ವಿದ್ಯೆ. ಕಡು ಬಡತನದಿಂದ ಬಂದರು ನಾನು MA journalism, LLB, ಪತ್ರಕರ್ತನಾಗಿ, ವಕೀಲನಾಗಿ ಈಗ ದೊಡ್ಡ ಉದ್ಯಮಿ ಆಗಿದ್ದೇನೆ. ಉದ್ಯಮಿ, ಪತ್ರಕರ್ತ, ವಕೀಲನಾಗಿದ್ದಾನೆ ಅಂದ್ರೆ ಸರ್ಕಾರಿ ಶಾಲೆ ಕೊಟ್ಟಿರ್ತಕ್ಕಂಥ ಭಿಕ್ಷೆ ನನಗೆ. ಸರ್ಕಾರಿ ಶಾಲೆಯಲ್ಲಿ ನಾನು ಓದಿದ್ದೇನೆ ಅನ್ನೋ ಒಂದೇ ಜ್ಞಾನಕ್ಕೆ ಈ ಮಟ್ಟಕ್ಕೆ ಬಂದಿದ್ದೇನೆ. ಈ ಸಂಸ್ಕಾರವು ಖಾಸಗಿ ಶಾಲೆಯಲ್ಲಿ ಇರಲ್ಲ. ಅರ್ಥ ಆಯ್ತಾ? ಈ ದಿನದಿಂದ ಸುಮಾರು 5ರಿಂದ 6 ದಿನ ಇದೆ SLC exam. ಈ ದಿನದಿಂದ ಹಲವಾರು ವಿಷಯಗಳು ನಿಮ್ಮ ಮುಖ್ಯ ಗುರುಗಳು, ನಿಮ್ಮ ಶಿಕ್ಷಕರು ಕಲಿಸಿದ್ದಾರೆ. ಎಲ್ಲ ವಿಷಯಗಳು ನಿಮ್ಮ ಮನದಟ್ಟಿದೆ. ಅದಕ್ಕೆ ಈ ದಿನದಿಂದ ವಿಶೇಷವಾದ ಟೈಮ್ ಟೇಬಲ್ ಹಾಕ್ಕೊಂಡು, ನಿಮ್ಮ ಫೋನಿನಲ್ಲಿ ಒಂದು ಟೈಮ್ ಟೇಬಲ್ ಹಾಕ್ಕೊಳ್ಳಿ. ಇಷ್ಟು ತಾಸು ಕನ್ನಡ, ಸೋಷಿಯಲ್ ಸೈನ್ಸ್, ಮ್ಯಾಥ್ಸ್, ಯಾವುದು ಕಷ್ಟ ಇರುತ್ತೋ ಆ ಕಷ್ಟ ಮ್ಯಾಥ್ಸ್ ಪ್ರತಿಯೊಂದು ಸಾರಿ ಬರಿಬೇಕು. ಮ್ಯಾಥ್ಸ್ ಹೆಂಗ್ ಮಾಡ್ತೀವಿ ನೀವು? ಓದಬಾರ್ದು ಮ್ಯಾಥ್ಸ್.
ಮಾಡ್ಬೇಕು. ಆ ಪ್ರಾಕ್ಟೀಸ್ ಮಾಡಿದಾಗ ನಿಮಗೆ ಭಾಳ ಈಸಿ ಆಗ್ಬರ್ತದೆ. ಅದಕ್ಕೆ ಪ್ರತಿಯೊಂದು ಸಬ್ಜೆಕ್ಟನ್ನು 1 ತಾಸಿಂದ 1.5 ತಾಸು ಓದಿ, ಅದನ್ನು ಒಂದು ಅರ್ಧ ಗಂಟೆ ರಿವೈಸ್ ಮಾಡಿ, ಮತ್ತೆ ಬೇರೆ ಸಬ್ಜೆಕ್ಟ್ ತಗೊಳ್ಳಿ. ಒಂದೇ ಸಬ್ಜೆಕ್ಟ್ ತಗೊಂಡಾಗ ನಿಮ್ಮ ಮೈಂಡಲ್ಲಿ ಒಂಥರ ಗೂಡ್ಬಿಡ್ತದೆ. ಅರ್ಥ ಆಯ್ತಾ? ಅದಕ್ಕೆ ವಿದ್ಯಾರ್ಥಿಗಳೇ, ಜೀವನದಲ್ಲಿ ಪ್ರಮುಖ ಘಟ್ಟ ನಿಮ್ಮದು SLC ಅನ್ನೋದು. SLC ಪ್ರಮುಖ ಘಟ್ಟದಲ್ಲಿ ಅತಿ ಹೆಚ್ಚು ಅಂಕ ಪಡೆದಾಗ ಶಾಲೆಗೆ, ರಾಜ್ಯಕ್ಕೆ, ಜಿಲ್ಲೆಗೆ ಹೆಸರು ತರ್ತಕ್ಕಂಥ ವಿದ್ಯಾರ್ಥಿಗಳು ನಮ್ಮ ಸರ್ಕಾರಿ ಶಾಲೆ ವಿದ್ಯಾರ್ಥಿಗಳು ಆಗ್ಬೇಕು. ಆ ನಿಟ್ಟಿನಲ್ಲಿ ಓದ್ಬೇಕು. ನಾನು ನನ್ನ JT foundation ಕಡೆಯಿಂದ ಅವರು ಹೇಳಿದ ಹಾಗೆ ಮುಂದಿನ ದಿನದಲ್ಲಿ ಪ್ರತಿಯೊಂದು ಶಾಲೆಗೆ ಒಂದು ಗಿಡವನ್ನು ಕೊಡೋದ್ರ ಮುಖಾಂತರ ಅದನ್ನೊಂದು ಸೋಷಿಯಲ್ ವರ್ಕ್ ಮಾಡೋದ್ರ ಜೊತೆಗೆ ನಾವೊಂದು ಸತ್ಕಾರ್ಯವನ್ನು ಅನ್ಕೊಂಡಿದ್ದು ಏನಂದ್ರೆ ಗೊತ್ತಾ, JT ಫೌಂಡೇಶನಿಂದ ಬಳ್ಳಾರಿ ನಗರ ಹಾಗೂ ಜಿಲ್ಲೆ ಸಿಟಿನಲ್ಲಿರ್ತಕ್ಕಂಥ, ರೂರಲ್ ಇರ್ತಕ್ಕಂಥ ಎಲ್ಲ ಶಾಲೆಗಳಲ್ಲಿ, ಸರ್ಕಾರಿ ಶಾಲೆಗಳಲ್ಲಿ ಅತಿ